ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಒಂದು Mahindra Supro ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಒಂದು ನಿಮಿಷ ಹೇಳಿ ಸರ್. ಹಾಂ, ಕಳಿಸ್ಕೊಟ್ಟಿದ್ದೀವಿ ಸರ್, ಹೇಳಿ.
ಮಾಡಲ್ ಎಷ್ಟಿದು?
ಮಾಡಲು ಎರಡು ಸಾವಿರದ ಇಪ್ಪತ್ತು ಸರ್.
ಓನರ್ ಎಷ್ಟಾಗಿದ್ರಲ್ಲ?
ಓನರು ನಾನೇ ತಗೊಂಡೆ ಸರ್, ಈಗ ಒಂದು ಆರು ತಿಂಗಳಾಗಿತ್ತು.
ಹ್ಞೂ
ನನಗೆ ಬಾಡಿಗೆಗಳು ಸೆಟ್ ಆಗ್ತಾ ಇಲ್ಲ.
ಹಾಂ ಹಾಂ
ಬಾಡಿಗೆ ಸೆಟ್ ಆಗ್ತಾ ಇಲ್ಲ ಅಂದ್ರೆ ಬಾಡಿಗೆ ಸಿಗ್ತಾ ಇಲ್ಲ.
ಹಾಂ
ಯಾವುದೋ ಸಿಗುತ್ತೆ ಮಾಡುತ್ತೆ ಫ್ಯಾಕ್ಟ್ರಿ ಅವ್ರದ್ದು ಬಾಡಿಗೆ ಸಿಗುತ್ತೆ ಅಂತ ಮಾಡಿದೆ.
ಹಾಂ
ಅವ್ರದ್ದು ಯಾವುದೋ ಒಂದು ಪರಿಚಯದ ಫ್ಯಾಕ್ಟ್ರಿನೂ ಶಿಫ್ಟ್ ಆಗ್ಬಿಡ್ತು.
ಹಾಂ ಹಾಂ
ಹಂಗಾಗಿ ಗೊತ್ತಿದ್ದವರು ನನಗೆ ಬಾಡಿಗೆ ಕೊಡ್ತಾ ಇಲ್ಲ. ಹಂಗಾಗಿ ಒಟ್ಟಿನಾಗಿ ನಾವು ಕೊಡ್ತಾ ಇದ್ದೀನಿ, ಸೇಲ್ ಮಾಡ್ತಾ ಇದೀನಿ.
ಓಕೆ ಡಾಕ್ಯುಮೆಂಟ್ಸ್
ಗಾಡಿ ಚೆನ್ನಾಗಿದೆ, ಸೆಕೆಂಡ್ ಓನರು ನಾನೇ, ಸೆಕೆಂಡ್ ಓನರ್ ಓನರ್ ನನ್ನ ಹೆಸರಲ್ಲೇ ಇದೆ ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾರ?
ಇನ್ಸೂರೆನ್ಸ್ ಫ್ರೆಶ್ ಆಗಿ ಆಗುತ್ತೆ ಸರ್, ಕಟ್ತಾ ಇದ್ದೀನಿ ಇವತ್ತು.
ಹಾಂ ಹಾಂ ಹಾಂ
ಏನು ಹೇಳಿ ಸರ್?
ಲೋನ್ ಐತೆ ಗಾಡಿ ಮೇಲೆ ಏನಾರ?
ಸರ್, ಲೋನು ಸ್ವಲ್ಪ ಇದೆ, ಒಂದು ಆರು ಏಳು ತಿಂಗಳು ಇನ್ನು ಕಟ್ಟಬೇಕು. ನಾನು ಕ್ಲಿಯರ್ ಮಾಡ್ಕೊಡ್ತೀನಿ.
ಹ್ಞೂ
ಕ್ಲಿಯರ್ ಮಾಡಿ ನಾನು ಲೋನ್ ಎಲ್ಲ ಎನ್ ಒ ಸಿ ಕಾಪಿ ತಕ್ಕೊಡ್ತೀನಿ.
ಹ್ಞೂ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಒಂದು ತೊಂಬತ್ತೆರಡು ಸಾವಿರ ಏನೋ, ತೊಂಬತ್ತು ಸಾವಿರ ತೊಂಬತ್ತೆರಡು ಸಾವಿರ ಓಡಿದೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಏನು ಸರ್?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್. ಗಾಡಿ ಸ್ಮೂತ್ ಆಗಿ ಹೋಗುತ್ತೆ, ಮೈಲೇಜು ಚೆನ್ನಾಗಿ ಬರುತ್ತೆ, ಹದಿನೆಂಟರಿಂದ ಇಪ್ಪತ್ತು ಮೈಲೇಜ್ ಬರುತ್ತೆ.
ಹ್ಞೂ ಹ್ಞೂ ಫೈವ್ ಗೇರ್, ಫೋರ್ ಗೇರ್ ಇದು?
ಹ್ಮ್ Five gear.
Five gear ಗಾಡಿ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಹ್ಮ್ ಎಷ್ಟು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಅಂತಾನೇ ಇಲ್ಲ. ಟಾರ್ಪಲ್ ಇರ್ಲಿಲ್ಲ, ಟಾರ್ಪಲ್ ಎಲ್ಲ ಚೆನ್ನಾಗಿರೋದು ಹಾಕ್ಸಿದೀವಿ.
ಹ್ಞೂ
ಟಾರ್ಪಲ್ ಗಾಡಿ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಸ್ಟೆಪ್ ಲೊಕೇಶನ್ ಏನಿಲ್ಲ ಸರ್, ಬೆಂಗಳೂರು ಸುಂಕದಕಟ್ಟೆ.
ಬೆಂಗಳೂರು ಸುಂಕದಕಟ್ಟೆ.
ಬೆಂಗಳೂರು ಸುಂಕದಕಟ್ಟೆ, ಮಾಗಡಿ ರೋಡ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಗಾಡಿಗೆ ರೈಟು ನಾನು ತಗೊಂಡಿದ್ದು ಹೇಳಕ್ಕಾಗಲ್ಲ. ನಾನು ನಾಲ್ಕು ನಲ್ವತ್ತು ಕೊಟ್ಟು ತಗೊಂಡಿದ್ದೆ.
ಹಾಂ
ಒಂದು ಆರು ತಿಂಗಳು ಆಗಾಯ್ತು. ಒಂದು ಐವತ್ತು ಸಾವಿರ ಬಿಟ್ಟು, ಒಂದು ಮೂವತ್ತು ನಲ್ವತ್ತು ಸಾವಿರ ಬಿಟ್ಟು ಕೊಡ್ತೀನಿ. ಎರಡು ಲಕ್ಷ ನಾನು ನಾಲ್ಕು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದ್ದೀನಿ.
ನಾಲ್ಕು ಹತ್ತು?
ನಾಲ್ಕು ಹತ್ತು, ಹ್ಮ್.
ಫೈನಲ್ ಸರ್ ಇದು?
ಆ?
ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ಅಂದೆ.
ಏ, ನಿಮ್ ಕಡೆಯಿಂದ ಬಂದ್ರೆ ಒಂದ್ ಸ್ವಲ್ಪ ಒಂದ್ ಐವತ್ತು ಸಾವಿರ ಬಿಡೋಣ, ಒಂದ್ ಹತ್ತು ಇಪ್ಪತ್ತು ಸಾವಿರ ಬಿಟ್ಟು ಬೇಕಾದ್ರೆ ಮಾಡ್ಕೊಡ್ತೀನಿ.
ಒಂದು ಒಂದು ಫೈನಲ್?
ಫೈನಲ್ ಅಷ್ಟೇ. ಹ್ಮ್. ಫೈನಲ್ ಸರ್, ಅಷ್ಟೇ. ಒಂದ್ ಹತ್ತು ಇಪ್ಪತ್ತು ಸಾವಿರ ಬಿಡ್ಬೋದು ನಾವು ಬಿಟ್ರೆ.
ಮೂರು ತೊಂಬತ್ತು ಕೊಡ್ತೀರಾ ಫೈನಲು?
ಹ್ಮ್, ಫೈನಲ್ ಫೈನಲ್ ರೇಟು.
ಓಕೆ ಓಕೆ, ಕಳ್ಸ್ಕೊಡ್ತೀರ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಮ್ ಹ್ಮ್ ಹಾಂ, ಅದೇ ಹೆಚ್ಚು ಕಮ್ಮಿ ಮಾತಾಡೋಣ ಸರ್, ಯಾರು ಬಂದ್ರೆ ಬೇಕಾರೆ. ಹಾ.
Okay, thank you.
ನಾವು ಒಳ್ಳೆ ಗಾಡಿ. ಈಗ ಬಾಲ್ಟಿ ಡೀಲರ್ ಹತ್ರ ಅದು ಇದು ಕಮಿಷನ್ ಯಾವ್ದು ಇರಲ್ಲ.